ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ ಗೆಳತಿ ಸಹನಾ. ಇವತ್ತು ನಾನು ಮರುವಾಯಿ ಸುಕ್ಕಿನ ಮಾಡ್ಕೊಳ್ತಾ ಇದ್ದೀನಿ. ಮರುವಾಯಿ ಸುಕ್ಕಾಗಿ ಏನೆಲ್ಲ ಸಾಮಗ್ರಿಗಳು ಬೇಕಂತೇಳಿ ತಿಳಿಸ್ಕೊಡ್ತೀನಿ. ಮರುವಾಯಿನ ನಾವು ಫಸ್ಟ್ ಡೇನೇ ತೊಗೊಂಡು ಬಂದು ನೀರಿನಲ್ಲಿ ನೆನೆಸಿಟ್ಟಿರ್ತೀವಿ. ಏನಕ್ಕಂದರೆ ಅದರಲ್ಲಿ ತುಂಬಾ ಮರಳಿರುತ್ತೆ. ಹಾಗಾಗಿ ನಾವು ನೆನೆಸಿಟ್ರೆ ಕೆಳಗಡೆ ಮರಳು ನಿಂತಿರುತ್ತೆ. ಆವಾಗ ಬೆಳಿಗ್ಗೆ ಅಷ್ಟೊತ್ತಲ್ಲೇ ನಾವು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ಇಲ್ಲ ಅಂದ್ರೂ ನಾವು ಆಗಾನೇ ತಂದುಬಿಟ್ಟು ಆವಾಗಲೇ ಮಾಡ್ಕೊಳ್ಬೋದು. ಒಂದು 10 ಸಲ ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ ನೋಡಿ ಈ ಥರ. ಏನಕ್ಕಂದರೆ ತುಂಬ ಚಿಕ್ಕ ಮರಳಿದೆ ಇದರಲ್ಲಿ. ಹಾಗಾಗಿ ಇದು ಈ ಮರುವಾಯಿ ಸುಕ್ಕ ಇದೆಯಲ್ಲ, ತುಂಬಾ ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಈಗ ನೋಡಿ, ಕ್ಲೀನಾಗಿ ಒಂದು 10 ಸಲ ನಾನು ನೀರಿನಲ್ಲಿ ತೊಳೆದಿಟ್ಕೊಂಡಿದ್ದೀನಿ. ತೊಳೆದ ನಂತರ ಒಂದು ಪಾತ್ರೆಯಲ್ಲಿ ಫುಲ್ಲಾಗಿ ನೀರು ಹಾಕಿ ಬೇಯಿಸಲಿಕ್ಕೆ ಇಡಬೇಕು. ಒಂದು 20 ನಿಮಿಷ ಬೇಯೋದಕ್ಕೆ ಬೇಕಾಗುತ್ತೆ. ಅಷ್ಟರವರೆಗೂ ಮಸಾಲೆ ಒಂದು ಚಿಕ್ಕ ಲಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಒಂದು 5 ಬ್ಯಾಡಗೆ ಮೆಣಸಿನ್ಕಾಯಿ, ಒಂದು 3 ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು 3/4 ಭಾಗದಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನು ಅರಿಶಿನ, 1 ಸ್ಪೂನಷ್ಟು ಧನಿಯಾ ಕಾಳನ್ನ ಹುರಿದಿಟ್ಕೊಂಡಿರೋ ಅಂಥದ್ದು ತೊಗೊಂಡಿದ್ದೀನಿ. ಹಾಗೆ ಈರುಳ್ಳಿ, ಹಸಿ ಶುಂಠಿ, ಮೆಣಸಿನ್ಕಾಯಿ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಯಾವ ಥರ ರುಬ್ಬಬೇಕಂದ್ರೆ ನೀರು ಹಾಕ್ದಿರ ಹಾಗೇ ತುಂಬಾ ಡ್ರೈ ಆಗಿ ರುಬ್ಕೊಳ್ಬೇಕು. ನೋಡಿ, ಈ ಥರ ಉದುರುದ್ರಾಗಿ ಬರಬೇಕು. ಈ ಥರ ಚೆನ್ನಾಗಿ ಉದುರುದ್ರಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಈಗ ನಾವು ನೋಡಿ, ಮರುವಾಯಿ ಚೆನ್ನಾಗಿ ಬೆಂದಿದೆ. ಸ್ವಲ್ಪ ಓಪನ್ ಆಗಿದೆ, ಸ್ವಲ್ಪ ಓಪನ್ ಆಗಿಲ್ಲ. ಸೊ ಓಪನ್ ಆಗಿರೋದೆಲ್ಲ ಒಂದು ಸೈಡಲ್ಲಿ ಇಡ್ತಾ ಇದ್ದೀನಿ, ಓಪನ್ ಆಗದೆ ಇರೋದೆಲ್ಲ ಒಂದು ಸೈಡಲ್ಲಿ ಇಟ್ಬಿಟ್ಟು ಮತ್ತು ಇದೇ ನೀರಿನಲ್ಲೇ ನಾನು ಅದನ್ನು ಬೇಯಿಸ್ಕೊಳ್ತೀನಿ. ಈ ನೀರು ಯಾವುದೇ ಕಾರಣಕ್ಕೂ ಬಿಸಾಡೋ ಹಾಗಿಲ್ಲ. ಈ ನೀರನ್ನೇ ಉಪಯೋಗಿಸಿ ನಾನು ಅಡುಗೆನ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಇವಾಗ ಚೆನ್ನಾಗಿ ಬೇಯಿಸಿದ ನಂತರ ನಾನು ಈ ಥರ ಸೋಸ್ಕೊಳ್ತಾ ಇದ್ದೀನಿ. ಏನಕ್ಕಂದರೆ ಕೆಳಗಡೆ ಮರಳು ನಿಂತಿರುತ್ತೆ, ಹಾಗಾಗಿ ನೋಡಿ ಮರಳು ಕಸ ಎಲ್ಲ ಒಂದು ಸ್ವಲ್ಪ ಇರುತ್ತೆ. ಹಾಗಾಗಿ ಈ ಥರ ಮಾಡಿಕೊಂಡ್ರೆ ನಮಗೆ ಅಡುಗೆನಲ್ಲಿ ಒಂದು ಸ್ವಲ್ಪ ಕೂಡ ಗಲೀಜು ಸಿಗೋಲ್ಲ. ನೋಡಿ, ಸ್ವಲ್ಪ ಲೈಟಾಗಿ ಮರಳಿರುತ್ತೆ. ಈಗ ಒಂದು ಸೈಡ್ ಕಪ್ಪೆ ಚಿಪ್ಪನ್ನ ಬಿಸಾಕ್ಬಿಟ್ಟು ಮಾಂಸ ಇರೋ ಕಪ್ಪೆ ಚಿಪ್ಪನ್ನ ಹಾಗೇ ಇಡಬೇಕು. ಸೊ ತುಂಬ ಕಪ್ಪೆ ಚಿಪ್ಪೇನೆ ಹಾಕ್ಕೊಳ್ಳೋಕೆ ಹೋಗಬೇಡಿ, ಒಂದು ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳಿ. ಇದು ಇವಾಗ ನಾನು 3 kg ಅಷ್ಟು ತಂದು ಮಾಡ್ಕೊಳ್ತಾ ಇದ್ದೀನಿ ಈ ಸುಕ್ಕನ. 3 kgಗೆ ಒಂದು ತೆಂಗಿನಕಾಯಿ, 1.5 ಸ್ಪೂನಷ್ಟು ಧನಿಯಾ, ಒಂದು ಚಿಕ್ಕ ಲಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, 10 ಬ್ಯಾಡಗೆ ಮೆಣಸಿನ್ಕಾಯಿ, 2 ಗುಂಟೂರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಕೊಬ್ಬರಿ ಎಣ್ಣೆ ಇಲ್ಲಾಂದರೆ ನೀವು ಯಾವ ಕೋಕೋನಟ್ ಅಡುಗೆ ಎಣ್ಣೆ ಬಳಸ್ತೀರೋ ಆ ಎಣ್ಣೆ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳಿ. ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು. ಇವಾಗ 2 ದೊಡ್ಡ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೆ ಚಿಕ್ಕ ಚಿಕ್ಕದಾಗಿ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಅದರ ಜೊತೆಗೇ ಸ್ವಲ್ಪ ಹಸಿ ಶುಂಠಿ ಹಾಗೆಯೇ ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಹಸಿ ಶುಂಠಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇದು ವಾಯು ಕೂಡ ಹೌದು, ಹಾಗಾಗಿ ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಆಗ್ಬೋದು. ಹಾಗಾಗಿ ಸ್ವಲ್ಪ ಹಸಿ ಶುಂಠಿನ ಜಾಸ್ತಿ ಹಾಕ್ಕೊಳ್ಳಿ. ಈಗ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಒಂದು 10 ನಿಮಿಷ ಚೆನ್ನಾಗಿ ಚಿಕ್ಕ ಊರಿನಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಈ ಥರ ತೆಗೆದಿಟ್ಕೊಂಡಿದ್ದೀನಿ ಮರವಾಯಿನ. ಒಂದು ಚಿಪ್ಪಿರುತ್ತೆ, ಇನ್ನೊಂದು ಚಿಪ್ಪು ತೆಗಿಬೇಕು. ಸೊ ಒಂದು ಚಿಪ್ನಲ್ಲಿ ಸ್ವಲ್ಪ ಮಾಂಸನ ಅಂಟ್ಕೊಂಡಿರುತ್ತೆ, ಅದನ್ನು ಹಾಕ್ಕೊಳ್ಬೇಕು. ಈ ಕಡೆ ಸೈಡ್ ಇರೋದನ್ನ ತೆಗೆದಿಡಬೇಕು. ಎಲ್ಲನೂ ಅದೇ ಥರನೇ ಹಾಕ್ಕೊಳ್ಬೇಕು ಅಂತಿಲ್ಲ, ಫುಲ್ ಕ್ಲಿಯರಾಗಿ ಸ್ವಲ್ಪ ಮಾಂಸನ ತೆಗೆದುಬಿಟ್ಟೇ ಹಾಕ್ಕೊಳ್ಬೇಕು. ಸ್ವಲ್ಪ ಕಪ್ಪೆ ಚಿಪ್ಪು ಹಾಕ್ಕೊಂಡ್ರೆ ಸಾಕು. ಇವಾಗ ಅದು ಮರುವಾಯಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ನಲ್ಲ, ಅದೇ ನೀರಿನಲ್ಲೇ ಇವಾಗ 2 ಕಪ್ ಲೋಟದಷ್ಟು ನೀರನ್ನು ಹಾಕ್ಕೊಂಡು ಒಂದು 10 ನಿಮಿಷ ಕುದಿಸ್ಕೊಳ್ತಾ ಇದ್ದೀನಿ.
ಇದು ಚೆನ್ನಾಗಿ ಕುದಿ ಬರಲಿ. ಈಗ ನಾನು ಇದು ಉದ್ರುದ್ರಾಗಿ ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಜಾಸ್ತಿ ಗಟ್ಟಿ ಆಯಿತು ಮಸಾಲೆ ಅಂತ ಅನ್ನೋದಾದರೆ ಇನ್ನೂ ಒಂದು ಕಪ್ಪು ನೀರನ್ನು ಹಾಕ್ಕೊಳ್ಳಿ. ಈ ಥರ ನೀರು ಹಾಕಿ ಹಾಕಿ ಸ್ವಲ್ಪನೇ ಮಸಾಲೆನ ಸರಿಯಾಗಿ ಮಾಡ್ಕೊಳ್ಬೇಕು. ಒಂದೇ ಸಲ ಜಾಸ್ತಿ ನೀರನ್ನು ಹಾಕ್ಕೊಂಡು ತುಂಬ ಸಾರು ಥರ ಮಾಡ್ಕೊಳಕ್ಕೆ ಹೋಗಬೇಡಿ. ಸ್ವಲ್ಪ ಗಟ್ಟಿ ಇರಬೇಕು ಇದು ಸುಕ್ಕ ಅಂದರೆ. ಇದು ಚಪಾತಿ ಜೊತೆ ಚೆನ್ನಾಗಿರುತ್ತೆ, ಅನ್ನದ ಜೊತೆ ಕೂಡ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಉಪ್ಪು ಹಿಡಿಸೋದಿಲ್ಲ ಇದಕ್ಕೆ. ಸೊ ಮೀಡಿಯಮ್ ಆಗಿ ಒಂದು ಸ್ಪೂನಷ್ಟು ನೋಡಿಕೊಂಡು ರುಚಿ ತಕ್ಕಾಗಿ ಹಾಕ್ಕೊಳ್ಳಿ. ತುಂಬಾ ರುಚಿ ಇರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಗೆಳತಿಯರೇ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. So thank you so much for watching my cooking video. Thank you. ನೋಡಿ, ಇವಾಗ ಫೈನಲ್ ಆಗಿ ರೆಡಿಯಾಗಿದೆ. ನೀರು ಹಾಕಿದ ನಂತರ ಕೂಡ ಒಂದು 10 ನಿಮಿಷ 15 ನಿಮಿಷ ಈ ಚಿಕ್ಕೂರಿನಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋತಾನೇ ಇರಿ. ಸ್ವಲ್ಪ ಮುಚ್ಚಳ ಮುಚ್ಚಿಟ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಆವಾಗ ಒಳ್ಳೆ ಈ ಸುಕ್ಕಾಗೆ ಉಪ್ಪು, ಹುಳಿ, ಖಾರ ಎಲ್ಲ ಚೆನ್ನಾಗಿ ಹಿಡಿಸುತ್ತೆ. ಸೊ ರುಚಿಯಾದ ಸುಕ್ಕ ರೆಡಿಯಾಗಿದೆ. ಇವಾಗ ಈ ಕಬ್ಬಣದ ಬಾಣಲೆನಲ್ಲಿ ನಾನು ಮಾಡ್ಕೊಂಡಿರೋದ್ರಿಂದ ಇದನ್ನು ಬೇರೆ ಪಾತ್ರೆಯಲ್ಲಿ ಹಾಕಿಟ್ಕೊಳ್ತಾ ಇದ್ದೀನಿ. ಇದೇನಾದ್ರು ಮಿಕ್ಕೊಂಡ್ರೂ ನಾವು ಮತ್ತೆ ಬಿಸಿ ಮಾಡಿಕೊಂಡು ಅದನ್ನು ಯೂಸ್ ಮಾಡ್ಬೋದು. ಒಂದು 3-4 ದಿವಸ ಇಟ್ಟು ತಿಂದ್ರೂ ರುಚಿಯಾಗೇ ಇರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾದಂಥ ಮರುವಾಯಿ ಸುಕ್ಕಿನ ಮಾಡೋದು ಅಂಥೇಳಿ. ಇದು ಮಂಗಳೂರು ಸ್ಟೈಲ್ನಲ್ಲೇ ಮಾಡಿದ್ದೀನಿ. ನಾವು ಕೊಂಕಣಿ ಸ್ಟೈಲ್ನಲ್ಲೇ ಈ ಮರುವಾಯಿ ಸುಕ್ಕಿನ ಮಾಡಿದ್ದೀನಿ. Thank you.